ಮುಸ್ಸಂಜೆ ಹೊಸ್ತಿಲ ಮೇಲೆ ಕುಳಿತುಕೊಂಡ್ರೆ ನಮ್ಮ ಜೀವನದಲ್ಲಿ ಹೀಗೆಲ್ಲ ಆಗುತ್ತೆ. ಹೌದು, ಹಿಂದೂ ಧರ್ಮದಲ್ಲಿ ನಾವು ನಡೆದುಕೊಳ್ಳುವ ಪ್ರತಿಯೊಂದು ವಿಚಾರಕ್ಕೂ ಅದರದ್ದೇ ಆದ ಆಚಾರ ವಿಚಾರಗಳನ್ನ, ನೀತಿ ನಿಯಮಗಳನ್ನ ಉಲ್ಲೇಖಿಸಲಾಗಿದೆ. ಇವುಗಳಂತೆ ನಾವು ನಡೆದುಕೊಂಡಾಗ ಮಾತ್ರ ಜೀವನದಲ್ಲಿ ಸುಖ ಶಾಂತಿಯನ್ನ ಕಾಣಬಹುದು. ನಮ್ಮ ಸಂಪ್ರದಾಯಗಳಾಗಿರಬಹುದು ಅಥವಾ ಆಚಾರ ವಿಚಾರಗಳಾಗಿರಬಹುದು, ಅದರದ್ದೇ ಆದ ಮಹತ್ವವನ್ನು ಒಳಗೊಂಡಿರ್ತದೆ. ಅದೇ ರೀತಿ ಮುಸ್ಸಂಜೆ ಸಮಯದಲ್ಲಿ ಮನೆಯ ಬಾಗಿಲಿನ ಅಥವಾ ಹೊಸ್ತಿಲಿನ ಮೇಲೆ ಕುಳಿತುಕೊಳ್ಬಾರ್ದು ಅಂತ ಹೇಳೋದನ್ನ ನೀವು ಕೇಳಿರಬಹುದು. ಇದನ್ನ ನಾವು ನಮ್ಮ ಹಿರಿಯರ ಬಾಯಿಂದ ಹೆಚ್ಚಾಗಿ ಕೇಳಿರ್ತೇವೆ. ಇದನ್ನ ಅವರು ಅಶುಭ ಅಥವಾ ಅಮಂಗಳವೆಂದು ಹೇಳ್ತಾರೆ. ಹೌದು, ನಮ್ಮ ಹಿರಿಯರು ನಮಗೆ ಹೇಳುವ ಕೆಲವೊಂದು ವಿಚಾರಗಳು ವಿಚಿತ್ರ ಅನಿಸಬಹುದು ಅಥವಾ ಅರ್ಥಹೀನ ಅನಿಸಬಹುದು. ಆದರೆ ಅದರ ಹಿಂದೆ ಸಾಕಷ್ಟು ಮಾನಸಿಕ ಕಾರಣಗಳು ಅಡಗಿರ್ತದೆ ಎಂಬುದನ್ನು ಮರಿಬಾರದು. ಹೌದು, ಮುಸ್ಸಂಜೆಯಲ್ಲಿ ಹೊಸ್ತಿಲ ಮೇಲೆ ಕುಳಿತುಕೊಂಡ್ರೆ ನಮ್ಮ ಜೀವನದಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುನ್ನ ನಮ್ಮ ಹಿರಿಯರ ಆಚಾರ ವಿಚಾರ ಆಚರಣೆಗಳ ಮೇಲೆ ನಂಬಿಕೆ ಇದ್ರೆ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಜೀವನದಲ್ಲಿ ಏನಾದರೂ ಬಗೆಹರಿಸಲು ಸಾಧ್ಯವಾಗದ ಸಮಸ್ಯೆಗಳು ಇದ್ರೆ ಇಲ್ಲಿ ಕಾಣುತ್ತಿರುವ ಗುರೂಜಿ ನಂಬರಿಗೆ ಕರೆ ಮಾಡಿ ಫೋನಿನಲ್ಲಿ ಪರಿಹಾರ ತಿಳಿಸಿಕೊಡುತ್ತಾರೆ. ಹೌದು, ನಮ್ಮ ವಿದ್ವಾಂಸರ ಅಥವಾ ಪಂಡಿತರ ಪ್ರಕಾರ ಸಂಧ್ಯಾ ಕಾಲದಲ್ಲಿ ಅಥವಾ ಮುಸ್ಸಂಜೆ ಸಮಯದಲ್ಲಿ ಸಂಪತ್ತಿನ ಒಡತಿಯಾದ ಲಕ್ಷ್ಮೀದೇವಿಯು ಪ್ರತಿಯೊಂದು ಮನೆಗೆ ಆಗಮಿಸ್ತಾಳೆ. ಹಾಗಾಗಿ ಮುಸ್ಸಂಜೆ ಸಮಯದಲ್ಲಿ ಸೂರ್ಯ ಮುಳುಗುವ ಮುನ್ನ ಮನೆಯನ್ನ ಸ್ವಚ್ಛಗೊಳಿಸೋದು ಅಥವಾ ಗುಡಿಸೋದು ಅವಶ್ಯಕವಾಗಿರ್ತದೆ. ಸೂರ್ಯಾಸ್ತದ ನಂತರ ಮನೆಯನ್ನ ಸ್ವಚ್ಛಗೊಳಿಸೋದಾಗ್ಲಿ ಕಸವನ್ನ ಹೊರ ಹಾಕೋದಾಗ್ಲಿ ಮಾಡಬಾರ್ದು ಎಂಬುದನ್ನ ಗಮನದಲ್ಲಿಟ್ಕೊಳ್ಳಿ. ಇದರಿಂದ ನೀವು ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸಬೇಕಾಗ್ತದೆ. ಹೌದು, ಮುಸ್ಸಂಜೆ ಸಮಯವನ್ನ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಆಗಮಿಸುವ ಸಮಯವೆಂದು ಉಲ್ಲೇಖಿಸಲಾಗಿದೆ. ಈ ಸಮಯದಲ್ಲಿ ಲಕ್ಷ್ಮೀ ದೇವಿಯು ನಿಮ್ಮನ್ನ ಅನುಗ್ರಹಿಸ್ತಾಳೆ. ಆಕೆಯ ಆಶೀರ್ವಾದ ನಿಮ್ಮ ಮೇಲಿರ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಲಕ್ಷ್ಮೀ ದೇವಿಯ ಆಗಮನದ ಸಮಯವಾದ ಮುಸ್ಸಂಜೆಯಲ್ಲಿ ನೀವು ಮನೆಯ ಹೊಸ್ತಿಲಿನ ಮೇಲೆ ಕುಳಿತುಕೊಂಡ್ರೆ ಲಕ್ಷ್ಮೀ ದೇವಿಯ ಆಗಮನಕ್ಕೆ ಧಕ್ಕೆ ತರ್ತಿದ್ದೀರಿ ಎಂದಾಗ್ತದೆ. ಈ ಸಮಯದಲ್ಲಿ ನೀವು ಹೊಸ್ತಿಲ ಮೇಲೆ ಕುಳಿತುಕೊಳ್ಳೋದು ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿಯಾಗುವಂತೆ ಮಾಡ್ತದೆ. ಇದರಿಂದ ಲಕ್ಷ್ಮಿ ನಿಮ್ಮ ಮನೆಯನ್ನ ಪ್ರವೇಶಿಸೋದಿಲ್ಲ. ಹೌದು, ಪಂಡಿತರ ಪ್ರಕಾರ ಯಾವ ವ್ಯಕ್ತಿ ಹೊಸ್ತಿಲಿನ ಮೇಲೆ ಕುಳಿತು ಲಕ್ಷ್ಮೀ ದೇವಿಯ ದಾರಿಯನ್ನ ತಡೆಯುತ್ತಾನೋ ಆ ವ್ಯಕ್ತಿಯ ಮನೆಗೆ ಲಕ್ಷ್ಮೀದೇವಿ ಆಗಮಿಸೋದಿಲ್ಲ. ಲಕ್ಷ್ಮೀದೇವಿ ನಿಮ್ಮ ಮನೆ ಬಾಗಿಲಿಗೆ ಬರಬೇಕಾದ್ರೆ ಅಥವಾ ಆಕೆ ನಿಮ್ಮ ಮನೆಯಲ್ಲಿ ನೆಲೆಸಬೇಕಾದ್ರೆ ನೀವು ಮುಸ್ಸಂಜೆ ಸಮಯದಲ್ಲಿ ಮನೆಯ ಹೊಸ್ತಿಲಿನ ಮೇಲೆ ಕುಳಿತುಕೊಳ್ಬಾರ್ದು ಎಂಬುದನ್ನ ಗಮನದಲ್ಲಿಟ್ಕೊಳ್ಳಿ. ಹೌದು, ಲಕ್ಷ್ಮೀದೇವಿ ಯಾವ ವ್ಯಕ್ತಿಯ ಮನೆಗೆ ಆಗಮಿಸೋದಿಲ್ವೋ ಆ ವ್ಯಕ್ತಿಯ ಮನೆಯಲ್ಲಿ ಬಡತನ ತಾಂಡವವಾಡ್ತದೆ, ಮನೆಯ ಸುಖ ಸಮೃದ್ಧಿಯು ನಾಶವಾಗ್ತದೆ ಎನ್ನುವ ನಂಬಿಕೆ ಇದೆ. ಜೀವನ ಪೂರ್ತಿ ಅವರನ್ನ ಸಮಸ್ಯೆಗಳೇ ಸುತ್ತುವರಿತವೆ. ಇಂತಹ ಪರಿಸ್ಥಿತಿಯಲ್ಲಿ ನೀವು ಲಕ್ಷ್ಮೀದೇವಿಯ ಆಶೀರ್ವಾದವನ್ನ ಪಡೆದುಕೊಳ್ಳಲು ಮನೆಯ ಹೊಸ್ತಿಲಿನ ಮೇಲೆ ಕುಳಿತುಕೊಳ್ಬಾರದು ಹಾಗೂ ಆಕೆಗೆ ಕೋಪ ತರುವಂತಹ ಯಾವುದೇ ಕೆಲಸವನ್ನ ಮಾಡಬಾರದು. ಸದಾಕಾಲ ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ನಿಮ್ಮೊಂದಿಗೆ ನೆಲೆಸಬೇಕಾದ್ರೆ ಆಕೆಗೆ ಇಷ್ಟವಾಗುವಂತಹ ಕೆಲಸಗಳನ್ನ ಮಾಡಬೇಕು. ಹೌದು, ಮುಸ್ಸಂಜೆ ಸಮಯದಲ್ಲಿ ನಾವು ತಿಳಿಸಿದ ತಪ್ಪುಗಳನ್ನು ಮಾಡೋದ್ರಿಂದ ಬಡತನವನ್ನ ಎದುರಿಸಬೇಕಾಗ್ತದೆ. ಮನೆಯ ಹೊಸ್ತಿಲಿನ ಮೇಲೆ, ಅದರಲ್ಲೂ ಮುಸ್ಸಂಜೆ ಸಮಯದಲ್ಲಿ ಮನೆಯ ಹೊಸ್ತಿಲಿನ ಮೇಲೆ ಕುಳಿತುಕೊಳ್ಳೋದ್ರಿಂದ ಲಕ್ಷ್ಮೀದೇವಿಯು ನಿಮ್ಮ ಮನೆಗೆ ಆಗಮಿಸೋದಿಲ್ಲ.